Roy designing house. Raghav ಗಂಟೆ ಹತ್ತಾದರೂ ಅವನ ಕ್ಯಾಬಿನ್ನಲ್ಲಿ ಸ್ವಲ್ಪ ಕೆಲಸದಲ್ಲಿ ಬ್ಯುಸಿ ಇದ್ದ. ಇಷ್ಟೊತ್ತಾದರೂ ಅವನ ಕ್ಯಾಬಿನ್ಗೆ ಅನುಷ್ಕಾ ದರ್ಶನ ಆಗಿರಲಿಲ್ಲ. ತನ್ನ ಆಲ್ ಇನ್ ಒನ್ ಅಂದರೆ ಬಾಡಿಗಾರ್ಡ್, ಡ್ರೈವರ್, ಪರ್ಸನಲ್ ಅಸಿಸ್ಟೆಂಟ್. ಅದಲ್ಲದೆ ಒಬ್ಬ ಫ್ರೆಂಡ್ ಆಗಿದ್ದ ಶೇಖರ್ನನ್ನು ಕರೆದು. ಸರ್ ಎಂದು ಕೇಳಿದಾಗ "Call the Anushka to my cabin" ಎಂದು ಹೇಳಿದ ರಾಘವ್. ಎಸ್ ಸರ್ ಎಂಬಂತೆ ಆಚೆ ನಡೆದ ಶೇಖರ್. ಶೇಖರ್ಗೂ ರಾಘವ್ ಅನುಷ್ಕಾಳ ಮೇಲೆ ಮನಸ್ಸಿರುವುದು ತಿಳಿದಿತ್ತು. ಅವನಿಗೂ ಈ ವಿಚಾರ ಖುಷಿ ತಂದಿತ್ತು. ಇಷ್ಟು ದಿನ ತಮ್ಮ ಬಾಸ್ ಒಬ್ಬರೇ ಇರುತ್ತಿದ್ದರು. ಈಗ ಅವರಿಗೂ ಒಂದು ಜೋಡಿಯಾಗುವ ಮನಸ್ಸಾಗಿದೆ ಎಂದು ಖುಷಿ ಪಡುತ್ತಿದ್ದ. ಅಲ್ಲೇ ಅನುಷ್ಕಾ ಟೇಬಲ್ ಬಳಿ ಹೋಗಿ, ಅನುಷ್ಕಾ ಮೇಡಂ, ರಾಘವ್ ಸರ್ ನಿಮ್ಮನ್ನ ಕರೀತಿದ್ದಾರೆ ಅಂದ ಕೂಡಲೇ ಯಾಕೆ ಶೇಖರ್ ಸರ್, ಏನಾದರೂ ವಿಷಯ ಇದೆಯಾ? ಏನಾದರೂ ಇಂಪಾರ್ಟೆಂಟ್ ವಿಚಾರ ಇರಬಹುದೆಂದು ವಿಚಾರಿಸಿದಳು. ಗೊತ್ತಿಲ್ಲ ಮೇಡಂ, ಕರೆಯೋಕೆ ಹೇಳಿದ್ರು ಅಷ್ಟೇ, ನೀವೇ ಹೋಗಿ ವಿಚಾರಿಸಿ ನೋಡಿ, ನಿಮಗೆ ಗೊತ್ತಲ್ವಾ ರಾಘವ್ ಸರ್ ಎನ್ನುತ್ತಾ ಸಣ್ಣ ನಗು ಬೀರಿದ. ರಾಘವ್ ಕರೆಯುತ್ತಿರುವ ವಿಚಾರ ಕೇಳಿ ತನ್ನ ಕೈ ಕೈ ಹಿಸುಕಿಕೊಳ್ಳುತ್ತಾ ರಾಘವನ ಕ್ಯಾಬಿನ್ ತಲುಪಿದ. ಅಲ್ಲೇ ನಿಂತು ಸ್ವಲ್ಪ ಹೊತ್ತು ಯೋಚಿಸುತ್ತಾ, ಹೋಗಲಾ, ಏನಾದರೂ ನಿನ್ನೆ ವಿಚಾರ ಕೇಳಿದ್ರೆ ಏನು ಮಾಡೋದು, ಹೋಗಲಿಲ್ಲ ಅಂದರೆ ಮತ್ತೆ ಏನಾದರೂ ತೊಂದರೆ ಮಾಡಿಕೊಂಡ್ರೆ ಅಂತೆಲ್ಲ ಯೋಚಿಸಿ ಡೋರ್ ನಾಕ್ ಮಾಡಿ "May I come in sir" ಎನ್ನುವಾಗ ಎಸ್ ಪ್ಲೀಸ್ ಎಂದು ಹೇಳಿದ. ತನ್ನ ಕೈ ಕಣ್ಣು ಫೈಲ್ ಮೇಲೆ ನಿಲ್ಲಿಸಿ ಸುಮ್ಮನೆ ಗಮನಿಸುತ್ತಿದ್ದ ಅನುಷ್ಕಾ ಬರುವುದನ್ನೇ ಅವನ ಓರೆಗಣ್ಣಿನಲ್ಲಿ. ಅನುಷ್ಕಾ ಕ್ಯಾಬಿನ್ನೊಳಗೆ ಬಂದವಳು ಸುಮ್ಮನೆ ನಿಂತಿದ್ದಳು, ಏನು ಮಾತನಾಡುವುದು ಎಂದು ತಿಳಿಯದಂತೆ. ಒಂದತ್ತು ನಿಮಿಷವಾದರೂ ರಾಘವ್ ಏನೂ ಮಾತನಾಡದೆ ಇದ್ದಾಗ ಅನುಷ್ಕಾಳೇ ಸರ್, ಕೈ ಇನ್ನೂ ನೋವಿದ್ಯಾ ಎಂದಳು. ಪಟಪಟ ಮಿಡಿಯುತ್ತಿದ್ದ ಅನುಷ್ಕಾ ಇದ್ಯಾಕೋ ತನ್ನ ವರಸೆ ಬದಲಾಯಿಸಿದಂತೆ ಅನಿಸುತ್ತಿತ್ತು. ರಾಘವ್ ತನ್ನ ಅದೇ ಗಾಂಭೀರ್ಯದ ನೋಟದಲ್ಲಿ ಅನುಷ್ಕಾ ಮೇಲೆ ಮತ್ತು ತನ್ನ ಕೈ ಮೇಲೆ ಒಟ್ಟಿಗೆ ಕಣ್ಣು ಬೀರುತ್ತಾ ನೋ ಎಂದನು. ಅನುಷ್ಕಾ ಗಾಬರಿಯಾದಂತೆಯೇ ಡಾಕ್ಟರ್ ಹತ್ರ ತೋರಿಸಿಲ್ವಾ? ಟ್ಯಾಬ್ಲೆಟ್ ಇಂಜೆಕ್ಷನ್ ತಗೊಳ್ಳಿಲ್ವಾ? ಡಾಕ್ಟರ್ ಚೆಕ್ ಮಾಡಿದ್ರಾ ಇಲ್ವಾ? ನೋವಿದೆ ಅಂದರೆ ಅದರೊಳಗಡೆ ಇನ್ನೂ ಗಾಜಿರಬಹುದಾ ಎನ್ನುತ್ತಾ ಅವಳಿಗೇ ತಿಳಿಯದೆ ಅವನ ಬಳಿ ಬಂದು ಅವನ ಕೈ ಹಿಡಿದು ಕೇಳಿದಳು. ಅನುಷ್ಕಾ ತನ್ನನ್ನು ಕಾಳಜಿ ಮಾಡುವುದನ್ನು ನೋಡಿ ನಿಜವಾಗಿಯೂ ಅವನ ಮನಸ್ಸು ನಸುನಗುತ್ತಿತ್ತು. ಆದರೆ ರಾಘವ್ ನೀರವ ಭಾವದಿಂದಲೇ ಕೈ ಹಿಂದೆ ಸರಿಸುತ್ತಾ, ಇವಾಗ ನೆನಪಾಯ್ತಾ ನನ್ನ ಕೈ ಎನ್ನುವಾಗ ಅನುಷ್ಕಾಗೆ ಏನು ಮಾತನಾಡುವುದು ತಿಳಿಯಲಿಲ್ಲ. ಅದು ಸರ್ ಎಂದಷ್ಟೇ ಹೇಳಿದಳು. ಈ ರಾಘವ್ ಅವಳ ಮುಖವನ್ನೇ ನೋಡುತ್ತಿದ್ದ. ಅನುಷ್ಕಾ ಅವನ ಕೈಯನ್ನೇ ನೋಡುತ್ತಿದ್ದಳು. ಆದರೆ ಮೊದಲಿಗಿಂತ ತುಂಬ ಮೌನಿಯಾಗಿದ್ದಳು ಎನಿಸುತ್ತಿತ್ತು ರಾಘವ್ಗೆ. ಅಲ್ಲಿ ಫಸ್ಟ್ ಏಡ್ ಬಾಕ್ಸ್ ತಗೋ ಬರ್ತೀಯಾ, ಸ್ವಲ್ಪ ಡ್ರೆಸ್ಸಿಂಗ್ ಮಾಡೋದಿದೆ ಎಂದಾಗ ಕಣ್ಣು ಮುಚ್ಚಿ ಬಿಡುವಷ್ಟರಲ್ಲಿ ಬಾಕ್ಸ್ ಹಿಡಿದು ಅವನ ಮುಂದೆ ನಿಂತಿದ್ದಳು ಅನುಷ್ಕಾ. ಅವನ ಮುಂದೆ ಫಸ್ಟ್ ಏಡ್ ಬಾಕ್ಸ್ ಹಿಡಿದಿದ್ದ ಅನುಷ್ಕಾಳನ್ನು ನೋಡಿ ಕೋಪ ಬಂದಂತೆ ನಾಟಕವಾಡುತ್ತಾ, ನಾನೇ ಮಾಡಿಕೊಳ್ಳಾ, ನೀವು ಮಾಡಿಕೊಡ್ತೀರಾ ಎನ್ನಲು ಮುಂದೆ ಚಾಚಿದ್ದ ಬಾಕ್ಸ್ ಹಿಂದೆ ಕೈ ಸರಿಸಿ ಅವನ ಚೇರ್ ಕೆಳಗೆ ನೆಲದ ಮೇಲೆ ಕುಳಿತು ರಾಘವ್ ಕೈಯನ್ನು ಅವನ ಮಂಡಿಯ ಮೇಲೆ ಇರಿಸಿ ಬ್ಯಾಂಡೇಜ್ ಬಿಚ್ಚಿದಳು. ರಾಘವ್ ಅವಳ ಮುಖವನ್ನೇ ನೋಡುತ್ತಿದ್ದ. ಮುಖದಲ್ಲಿ ಮಂದಹಾಸ ತೋರದಿದ್ದರೂ ಮನಸ್ಸಿನಲ್ಲಿ ಅವಳನ್ನು ನೋಡುತ್ತಾ ಏನೋ ಒಂಥರ ಖುಷಿ ಅನಿಸುತ್ತಿತ್ತು.
ಅನುಷ್ಕಾ ಎಲ್ಲಿ ರಾಘವ್ ಕೈಗೆ ನೋವಾಗುತ್ತೋ ಇಲ್ಲ ಬ್ಯಾಂಡೇಜ್ಗೆ ನೋವಾಗುತ್ತೋ ಅನ್ನೋ ಭಯದಲ್ಲಿಯೇ ಬ್ಯಾಂಡೇಜನ್ನು ಕಳಚಿ ಕಣ್ಣು ಹುಬ್ಬು ಅಂಟಿಸಿ ತುಟಿ ಮುಂದೆ ಮಾಡಿ ಉಫ್ ಎನ್ನುತ್ತಾ ಉಸಿರು ಬಿಡುತ್ತಾ ಮುಖದಲ್ಲಿ ಅವಳಿಗೆ ನೋವಾದಂತೆ ದುಃಖ ಮಾಡಿಕೊಂಡಂತೆ ಕಾಣಿಸುತ್ತಿತ್ತು ಅವಳ ಮುಖಭಾವ. ಅವಳಿಗೆ ಅವನ ರಕ್ತಸಿಕ್ತವಾದ ಕೈ ನೋಡಲು ಏನೋ ಒಂಥರ ಭಯ ಅನ್ನಿಸುತ್ತಿತ್ತು. ಅವನ ಕೈ ಮೇಲಿನ ಆ ಸಣ್ಣಪುಟ್ಟ ಗಾಯಗಳು ಅವಳಿಗೆ ನಿನ್ನೆ ರಾತ್ರಿ ನಡೆದ ಎಲ್ಲ ವಿಚಾರವನ್ನು ಕಣ್ಣು ಮುಂದೆ ತರುತ್ತಿದ್ದಂತೆ ಭಾಸವಾಗುತ್ತಿತ್ತು. ಅವಳನ್ನೇ ನೋಡುತ್ತಿದ್ದ ಶ್ರೀಕಾಂತ್ ಅವಳ ಭಾವನೆಯನ್ನು ಇಂಚು ಇಂಚಾಗಿ ಗಮನಿಸುತ್ತಿದ್ದ. ನಿಧಾನವಾಗಿ ಮತ್ತೊಮ್ಮೆ ಗಾಯಗಳನ್ನು ನೋಡುತ್ತಾ ಮೆಲುಧ್ವನಿಯಲ್ಲೇ, ಒಂದು ಸಾರಿ ಹಾಸ್ಪಿಟಲ್ಗೆ ತೋರಿಸೋದು ಒಳ್ಳೆಯದಲ್ವಾ, ಇಷ್ಟೊಂದು ಗಾಯ ಆಗಿದೆ ಎನ್ನುತ್ತಿದ್ದ ಅನುಷ್ಕಾ ಕಣ್ಣಲ್ಲಿ ನೀರು ತುಂಬಿ ಆಚೆ ಬರಲು ಅನುಮತಿ ಕೇಳುವಂತೆ ನಿಂತಿದ್ದವು. ರಾಘವ್ ಏನೂ ಮಾತನಾಡಲಿಲ್ಲ. ಅವಳು ಮಾತ್ರ ಅವನ ಕೈಯನ್ನು ಮತ್ತೆ ಕ್ಲೀನ್ ಮಾಡಿ ಔಷಧಿ ಹಚ್ಚಿ ಮತ್ತೆ ಅದನ್ನು ಬ್ಯಾಂಡೇಜ್ನಿಂದ ಕವರ್ ಮಾಡಿದಳು. ಅವಳು ರೆಪ್ಪೆ ಬಡಿದಂತೆಲ್ಲ ಒಂದೊಂದು ಮುತ್ತು ಹರಿದಂತೆ ಕಂಬನಿ ಜಾರುತ್ತಿದ್ದವು. ಆದರೆ ಅದರ ಅರಿವೂ ಇಲ್ಲದೆ ರಾಘವ್ ಕೈಯನ್ನೇ ನೋಡುತ್ತಿದ್ದಳು ಅನುಷ್ಕಾ. ಬ್ಯಾಂಡೇಜ್ ಮಾಡಿದ ನಂತರವೂ ರಾಘವ್ ಮುಖ ನೋಡದೆ ಬಾಕ್ಸ್ ಹಿಡಿದು ಹೊರಟಳು ಅನುಷ್ಕಾ ಅದನ್ನು ಇಡುವ ಜಾಗದ ಕಡೆಗೆ. ಮನಸ್ಸಿನಲ್ಲಿ ಪ್ರೀತಿಯ ಪರ್ವತ ಅಡಗಿದೆ. ಹೃದಯದಿಂದ ಹೊರಚುಮ್ಮುವ ಸಮಯ ಬೇಕಿದೆ. ಮೌನ ಅವನನ್ನು ಕಾಡುತ್ತಿದೆ. ಮನ ಅವಳನ್ನೇ ಬಯಸಿ ಸೋಲುತ್ತಿದೆ. ಅವಳೆಂದರೆ ಅಂಬರದ ಚಂದಿರ ಅವನಿಗೆ, ಜೊತೆ ಇದ್ದರೆ ತಂಪೆನಿಸುವುದು. ಅವನೋ ಆಕಾಶದ ನೇಸರನಂತೆ, ಜೊತೆ ನಡೆದರೆ ಎಲ್ಲಿ ಸುಡುವನೋ ಅನ್ನೋ ಭಯ ಅವಳಿಗೆ. ಎಲ್ಲಿ ತಲುಪುವುದು ಈ ಕಾಡುವ ಹುಡುಗನ ಕಾಣದ ಪ್ರೀತಿ? ಫಸ್ಟ್ ಏಡ್ ಬಾಕ್ಸ್ ಹಿಡಿದು ಹೊರಟ ಅನುಷ್ಕಾಳನ್ನು ಸೆಳೆದು ತನ್ನ ಮೇಲೆ ಕೂರಿಸಿಕೊಂಡ ರಾಘವ್ ಅವಳನ್ನು ನೋಡಲು ಅವಳ ಕಣ್ಣಲ್ಲಿ ಮತ್ತೊಂದು ಮುತ್ತು ಜಾರಿತ್ತು. ಅವಳ ಹೆಗಲ ಮೇಲೆ ತನ್ನ ಗಲ್ಲ ಇಟ್ಟು ಏನಾಯ್ತು, ಯಾಕೆ ಇಷ್ಟೊಂದು ಕಣ್ಣೀರು ಎಂದು ಕೇಳಿದಾಗ ಏನಿಲ್ಲ ಎಂದಷ್ಟೇ ಉತ್ತರಿಸಿದಳು. ರಾಘವ್ ಅವಳ ಕೈ ಬಿಟ್ಟು ಆದರೆ ಅವಳು ಅವನಿಂದ ದೂರ ಸರಿಯಲಿಲ್ಲ. ರಾಘವ್ಗೆ ಒಂಥರ ಸಮಾಧಾನ. ಮತ್ತೆ ಕೇಳಿದ, ಇವಾಗ ಹೇಳಲ್ವಾ? ಅನುಷ್ಕಾಳದ್ದು ಮಾತ್ರ ಮತ್ತೆ ನಿರುತ್ತರ. ಮತ್ತೆ ಗಲ್ಲ ಉಜ್ಜುತ್ತಾ ಕೇಳಿದ, ಇವಾಗಲೂ ಹೇಳಲ್ವಾ? ಈ ಮಾತಿಗೆ ಅನುಷ್ಕಾ ಬೆಚ್ಚಿದ್ದಳು. ನನ್ನಿಂದ ನಿಮಗೆ ಹೀಗಾಯ್ತಲ್ಲ ಎಂದಷ್ಟೇ ಹೇಳಿದಳು. ತುಂಬ ಇನ್ನೋಸೆಂಟಾಗಿ ಹೇಳಿದ ಅನುಷ್ಕಾಳನ್ನು ಮತ್ತೆ ಬಳಸಿದ. ಆಗಷ್ಟೇ ಅವಳಿಗೇ ತಿಳಿದಿದ್ದು ಇಷ್ಟೊತ್ತು ಅವ ಹಿಡಿಯದೆ ಅವನ ಮೇಲೆ ಕುಳಿತಿದ್ದೆ ಎಂದು. ಮತ್ತೆ ಯಾಕೆ ಅಷ್ಟೊಂದು ಮೌನವಾಗಿರೋದು? ಈ ಚಟಪಟ ಮಾತಿನ ಸದ್ದು ಯಾಕೋ ನಿಂತೋಗಿದೆ, ಏನಾಯ್ತು, ಏನಾದರೂ ಸಮಸ್ಯೆನಾ ಎಂದು ಕೇಳಿದಾಗ ಮತ್ತದೇ ಏನಿಲ್ಲ ಎನ್ನುವ ಉತ್ತರ ಅನುಷ್ಕಾಳದ್ದು. ಈ ನಿನ್ನ ಕಣ್ಣೀರಿಗೆ, ಈ ಪಟಪಟ ಮಿಡಿಯುವ ತುಟಿಗಳ ಮೌನಕ್ಕೆ ಕಾರಣ ಯಾಕೆ ಅಂತಷ್ಟೇ ಹೇಳು ಎಂದ ರಾಘವ್ಗೆ ಪ್ಲೀಸ್ ಡಾಕ್ಟರ್ಗೆ ತೋರಿಸಿ ಪ್ಲೀಸ್ ಎನ್ನುವ ಅನುಷ್ಕಾ ನೋಡಿ ಅವಳ ಮುಖ ತಿರುಗಿಸಿ, ಹೇಳು ಏನು ನಿನ್ನ ಮನಸ್ಸಲ್ಲಿರೋದು ಎಂದು ಕೇಳಿದ ರಾಘವ್.
ಇಷ್ಟೆಲ್ಲ ಒತ್ತಾಯಿಸಿ ಕೇಳಿದ ರಾಘವ್ನನ್ನು ನೋಡುತ್ತಾ ಅನುಷ್ಕಾ ಏನು ಹೇಳೋದು ಅಂದ್ಕೊಳ್ಳುವಾಗಲೇ ಮನಸ್ಸಲ್ಲಿ ಏನಿದೆ ಅದನ್ನೇ ಹೇಳು ಎನ್ನುವ ರಾಘವ್ನನ್ನು ನೋಡಿ ಇವರಿಗೆ ಹೇಗೆ ಗೊತ್ತಾಯಿತು ನಾನು ಮನಸ್ಸಲ್ಲಿ ಅಂದಿದ್ದು ಎಂದುಕೊಳ್ಳುತ್ತಾ, ಇವರ್ಯಾಕೋ ಬಿಡೋ ಹಾಗೆ ಕಾಣ್ತಾ ಇಲ್ಲ ಅನ್ನಿಸಿ ಮಾತು ಶುರು ಮಾಡುತ್ತಾಳೆ. ನಿಮಗೆ ನಿಮ್ಮ ಸ್ಟೇಟಸ್ ಇರೋ ಹುಡುಗಿ ನೋಡಿದ್ರೆ ಚೆನ್ನಾಗಿರುತ್ತೆ. ನಾವು ಮಿಡಲ್ ಕ್ಲಾಸ್ ಜನ, ನಿಮ್ಮಂಥ ಶ್ರೀಮಂತರಿಗೆ ಸರಿ ಹೊಂದಲ್ಲ. ಮತ್ತೆ ನೀವು ಅಂದುಕೊಂಡಿರೋ ಥರ ಹಾಗೆ ನಿಮಗೆ ನನ್ನ ಮೇಲೆ ಬರೀ ಅಟ್ರಾಕ್ಷನ್ ಆಗಿರಬಹುದು, ಲವ್ ಅಲ್ಲ. ನೀವು ಲವ್ ಮಾಡೋ ಅಂಥ ಹುಡುಗಿ ಏನಲ್ಲ ನಾನು ಎಂದು ಪಟಪಟನೆ ಒಂದೇ ಉಸಿರಿನಲ್ಲಿ ಹೇಳಿ ಮುಗಿಸಿ ತಪ್ಪನೆ ಕಣ್ಣು ಕೆಳಗೆ ಇಳಿಸಿ ನೋಡಿದಳು ಅನುಷ್ಕಾ. ಅವನು ಮಲೇಷಿಯಾಯಿಂದ ಬಂದ ಮೇಲೆ ಆ ರೀತಿ ಪಟಪಟ ಎಂದು ನುಡಿಯುವ ಅವಳ ತುಟಿಗಳನ್ನು ನೋಡೇ ಇರಲಿಲ್ಲ. ಇದನ್ನು ನೋಡಿ ಅವನ ತುಟಿಯಂಚಲ್ಲಿ ಸಣ್ಣ ನಗೆಯೊಂದು ಬೀರಿತು. ಅವನು ಏನೂ ಮಾತನಾಡಲಿಲ್ಲ. ನಿನಗೆ ಸಮಯ ಬೇಕು ಅಂದೆ ಅಲ್ವಾ? ಹೇಗೆ? ಬೆಳಿಗ್ಗೆಯಿಂದ ಮುಖ ಕೂಡ ತೋರಿಸದಂತೆ ಓಡಾಡೋದೇನಾ ಸಮಯ ಕೊಡೋದು ಅಂದರೆ ಎನ್ನುವಾಗ ಇದೇನು ನಾನೇನು ಹೇಳಿದ್ದು ಇವರೇನು ಹೇಳ್ತಿರೋದು ಅನ್ನಿಸಿತು ಅನುಷ್ಕಾ ಮನಸ್ಸಿನಲ್ಲಿ. ಅವಳ ಕೆನ್ನೆಗೆ ತನ್ನ ಕೆನ್ನೆಯನ್ನು ಉಜ್ಜಿದ. ಸಮಯ ಕೊಟ್ಟಾಗ ತಾನೇ ಗೊತ್ತಾಗೋದು ಪ್ರೀತಿನಾ ಅಟ್ರಾಕ್ಷನ್ನಾ, ನನಗೂ ನಿನಗೂ ಸರಿ ಹೋಗ್ತೀವಾ ಅಂತ. ನನಗೆ ನೀನು ಸರಿ ಹೊಂದಲ್ಲ ಅಂತ ನೀನು ಹೇಗೆ ಅಂದ್ಕೊಳ್ಳೋಕ್ಕಾಗುತ್ತೆ? ಹಾಗೆಲ್ಲ ಅಂದ್ಕೊಳ್ಳೋಕೆಲ್ಲ ಹೋಗಬೇಡ. ನಿನಗೆ ನಾನು ಸರಿ ಹೋಗ್ತೀನಾ ಅಂತಷ್ಟೇ ಯೋಚನೆ ಮಾಡು. ನೀನು ಅಟ್ರಾಕ್ಷನ್ ಆಗಿದ್ದರೆ ನಾನು ನಿನ್ನ ಹತ್ರ ಹೇಳ್ತಾನೇ ಇರಲಿಲ್ಲ. ನಿನಗೆ ತಿಳ್ಕೋಬೇಕು ಅಷ್ಟೇ ತಾನೇ ಎನ್ನುವಾಗ ಅನುಷ್ಕಾ ಶಾಕ್ ಆದಂತೆ, ಯಪ್ಪಾ ಇವರೆದುರು ಏನೂ ಅನ್ಕೋಬಾರ್ದು, ಎಷ್ಟು ಕರೆಕ್ಟಾಗಿ ಹೇಳ್ತಿದ್ದಾರಲ್ವಾ ಎಂದುಕೊಳ್ಳುತ್ತಿದ್ದಳು. ಅವನನ್ನೇ ನೋಡುತ್ತಿದ್ದುದನ್ನು ನೋಡಿ ಅವನು ತನ್ನ ಹಣೆಯಿಂದ ಅವಳ ಹಣೆಗೆ ಒಂದು ಡಿಕ್ಕಿ ಹೊಡೆದು ಮುತ್ತು ನೀಡುವ ಇಶಾರ ಮಾಡಿ, ಪ್ರೀತಿಗೆ ದುಡ್ಡು ಸ್ಟೇಟಸ್ ಅಂತೆಲ್ಲ ಇರಲ್ಲ. ಹಾಗಿದ್ರೆ ಅದು ನನಗೆ ಬೇಕಿಲ್ಲ. I just need you ಅಂದಷ್ಟೇ ಯೋಚನೆ ಮಾಡು. ಈ ಸಿಲ್ಲಿ ಯೋಚನೆಯೆಲ್ಲ ಬಿಟ್ಬಿಡು ಆಯ್ತಾ ಎನ್ನುವಾಗ ಅನುಷ್ಕಾ ಆಶ್ಚರ್ಯಕ್ಕೆ ಪಾರವೇ ಇರಲಿಲ್ಲ. ಅನುಷ್ಕಾ ಇದೇ ಮೊದಲ ಬಾರಿಗೆ ಅಷ್ಟು ಹತ್ತಿರದಿಂದ ರಾಘವ್ನನ್ನು ನೋಡಿದ್ದಳು. ಮನಸ್ಸಿನಲ್ಲಿಯೇ ಎಷ್ಟು ಹ್ಯಾಂಡ್ಸಮ್ ಆಗಿದ್ದಾರಲ್ವಾ ಎಂದು ಅನ್ನಿಸಿಕೊಳ್ಳುವಾಗಲೇ, ಸರಿ ನನಗೆ ಏನಾದರೂ ಹೆಲ್ಪ್ ಮಾಡ್ತೀರೋ ಇಲ್ಲ ಹೀಗೆ ತೊಡೆ ಮೇಲೆ ಕೂತಿರ್ತೀರೋ ಎಂದೆಂದ ರಾಘವ್ನ ಮಾತು ಕೇಳಿ ಎಚ್ಚರಕ್ಕೆ ಬಂದವಳು ತಟ್ಟನೆ ಎದ್ದು ನಿಂತಳು. ರಾಘವ್ ಕೆಲಸದ ವಿಚಾರದಲ್ಲಿ ಮೊದಲಿನಿಂದಲೂ ತುಂಬ ಶಿಸ್ತುಬದ್ಧವಾಗಿದ್ದ. ಅವನು ತನ್ನ ಬೆರಳುಗಳಲ್ಲಿ ಲ್ಯಾಪ್ಟಾಪ್ ವರ್ಕ್ ಮಾಡಬಹುದಾಗಿತ್ತು. ಆದರೂ ಅವನಿಗೆ ಅನುಷ್ಕಾಳನ್ನು ಹತ್ತಿರ ಇರುವಂತೆ ಮಾಡಲು ತನಗೆ ಸ್ವಲ್ಪ ಟೈಪಿಂಗ್ ಕೆಲಸ ಇದೆ, ಬಟ್ ನನ್ನ ಕೈಯಲ್ಲಿ ಆಗ್ತಿಲ್ಲ, ಸ್ವಲ್ಪ ಹೆಲ್ಪ್ ಮಾಡ್ಬೋದಾ ಎಂದು ಕೇಳಿದ. ಅನುಷ್ಕಾ ಆಯ್ತು ಎಂಬಂತೆ ತಲೆ ಆಡಿಸಿ ಕುಳಿತಳು. ರಾಘವ್ ಒಂದು ತನ್ನ ಪ್ರಾಜೆಕ್ಟ್ಗೆ ಸಂಬಂಧಿಸಿದ ಡಾಟಾ ಫಿಲ್ ಮಾಡುವಂತೆ ಹೇಳಿದ. ಅನುಷ್ಕಾ ಕೆಲಸ ಶುರು ಮಾಡಿದಳು. ಸ್ವಲ್ಪ ಸಮಯದ ನಂತರ ಅವನು ಹೇಳಿದಂತೆ ಮಾಡುತ್ತಿದ್ದ ಅನುಷ್ಕಾ ಯಾಕೋ ಲ್ಯಾಪ್ಟಾಪ್ ಅನ್ನು ರಾಘವ್ ಕಡೆಗೆ ತಿರುಗಿಸಿದಳು. ಅದನ್ನು ನೋಡಿದ ರಾಘವ್ ಏನಾಯಿತು ಎಂಬಂತೆ ಅನುಷ್ಕಾಳನ್ನು ಕೇಳಿದ.
ಮೋಡದಲ್ಲಿನ ಮೌನ ಮುರಿದಾಗ ಮಳೆಯಾಗಿ ತಣಿಯುವಳು ಇಳೆ. ಅನುಷ್ಕಾ ಮೌನ ಮುರಿದು ತುಟಿಗಳು ಪಟಪಟ ನಲಿವಾಗ ಖುಷಿಪಟ್ಟವ ರಾಘವ. ಒಬ್ಬ ಬೆಂಕಿ, ಒಬ್ಬಳು ಪುಟಿಯುವ ಮಂಜು. ಇವರ ಪ್ರೀತಿಗೆ ಹತ್ತದಿರಲಿ ಮತ್ಯಾವ ನಂಜು. ಮುಂದೆ ಏನಾಗಬಹುದು? ನಿರೀಕ್ಷಿಸಿ. ಇಂತಿ ನಿಮ್ಮ ಪ್ರೀತಿಯ ನಗುಮುಖದೊಂದಿಗೆ ಪ್ರೇಮ ಕಥೆ ನಿಮ್ಮ ಜೊತೆ with ಕನ್ನಡತಿ. ಈ ಕತೆ ನಿಮಗೆ ಇಷ್ಟವಾದರೆ ಒಂದು ಲೈಕ್ ಮಾಡಿ ಮತ್ತು ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ. Thank you.